ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದಿಗಂಬರಂ ಭಸ್ಮ ಸುಗಂಧಲೇಪಿತಂ ಬೋಧಾತ್ಮಕಂ ಮುಕ್ತಿವರಂ ಪ್ರಸನ್ನಂ ನಿರ್ಮಾನಸಂ ಶ್ಯಾಮತನುಂ ಭಜೇಹಂ ದತ್ತಾತ್ರಯಂ ಧ್ಯಾನ ಸಮಾಧಿಯುಕ್ತಂ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಮೊದಲ ಭಾಗದ ಆದಿಕಾಂಡದ ಶ್ರೀ ದತ್ತ ಮಹಾತ್ಮೆಯಲ್ಲಿ ನಹುಷನು ಹುಂಡಾಸುರನ ಸಂಹಾರಕ್ಕಾಗಿ ಹೊರಟದ್ದು, ಅವರೀರ್ವರ ಕಾಳಗದಲ್ಲಿ ಹುಂಡಾಸುರನ ವಧೆ ಹಾಗೂ ಅಶೋಕ ಸುಂದರಿಯೊಂದಿಗೆ ನಹುಷನ ಗಾಂಧರ್ವ ವಿವಾಹ, ನಂತರ ವಸಿಷ್ಠರಿಂದ ಅಪ್ಪಣೆ ಪಡೆದ ನಹುಷನು ಪತ್ನಿ ಸಹಿತವಾಗಿ ತನ್ನ ನಗರದತ್ತ ಪಯಣಿಸುವುದು ಎಂಬ ಹದಿನಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಆಯುರಾಜ ಮತ್ತು ಇಂದುಮತಿಯು ಸದಾ ಕಾಲವೂ ದತ್ತನ ಧ್ಯಾನದಲ್ಲಿ ಕಾಲ ಕಳೆಯುತ್ತಿರಲು ಅತ್ತ ನಹುಷನು ದತ್ತಾತ್ರೇಯನ ಕೃಪೆಯಿಂದ ಮಗುವಾಗಿದ್ದಾಗಲೇ ಹುಂಡಾಸುರನಿಂದ ಪಾರಾಗಿ ವಶಿಷ್ಠರ ಆಶ್ರಮದಲ್ಲಿ ಸರ್ವವಿದ್ಯಾ ಪಾರಂಗತನಾಗತೊಡಗಿದನು. ಹೀಗಿರಲು ಒಂದು ದಿನ ನಹುಷನು ಗುರುವಾಜ್ಞೆಯ ಮೇರೆಗೆ ಬೇಟೆಗಾಗಿ ಕಾಡಿಗೆ ಹೋಗುವನು. ಅಲ್ಲಿ ಸಾಧು ಪ್ರಾಣಿಗಳಿಗೆ ಕಷ್ಟ ಕೊಡುವ ಕ್ರೂರ ಪ್ರಾಣಿಗಳನ್ನು ಸಂಹರಿಸತೊಡಗಲು ಬಾಲಕನ ವಿದ್ಯಾಕೌಶಲ್ಯವನ್ನು ಕಂಡ ದೇವತೆಗಳು ಬಹು ಹರ್ಷಗೊಂಡವರಾಗಿ ಆಕಾಶವಾಣಿಯ ಮೂಲಕ, ಹೇ ನಹುಷನೇ, ನೀನು ಶ್ರೀ ದತ್ತಾತ್ರೇಯನ ವರಪ್ರಸಾದದಿಂದ ಜನಿಸಿದ ರಾಜಪುತ್ರನಾಗಿರುವೆ. ನಿನ್ನ ತಂದೆ ಆಯುರಾಜನಾದರೆ ನಿನ್ನ ತಾಯಿ ಇಂದುಮತಿ ಆಗಿರುವಳು. ಲೋಕಕಂಟಕನಾದ ಹುಂಡಾಸುರನೆಂಬ ದೈತ್ಯನನ್ನು ಸಂಹರಿಸಿ ಅಶೋಕಸುಂದರಿ ಎಂಬ ಕನ್ಯೆಯ ಕೈ ಹಿಡಿದು ನಿನ್ನ ತಂದೆ ತಾಯಿಗಳನ್ನು ನೋಡುವವನಾಗು. ಹಾಗೂ ಮುಂದೆ ನಿನ್ನಿಂದಲೇ ದೈತ್ಯ ಸಮೂಹವು ನಾಶವಾಗುತ್ತದೆ. ನಿನ್ನ ಮೇಲೆ ಶ್ರೀ ದತ್ತನ ಕೃಪೆಯು ಯಾವಾಗಲೂ ಇರುತ್ತದೆ ಎನ್ನುವ ಆಕಾಶವಾಣಿಯನ್ನು ಕೇಳಿದ ನಹುಷನು ವಶಿಷ್ಠರಲ್ಲಿಗೆ ಬಂದು ಅವರಿಗೆ ನಮಿಸಿ ಆಕಾಶವಾಣಿಯಾದ ವಿಚಾರವನ್ನು ತಿಳಿಸುವನು. ಆಗ ವಶಿಷ್ಠರು ಬಹು ಸಂತಸಗೊಂಡವರಾಗಿ ರಾಜಕುಮಾರನಿಗೆ ನಡೆದ ಸತ್ಯ ಕಥೆಯೆಲ್ಲವನ್ನೂ ವಿವರಿಸುವರು. ಹಾಗೂ ನಹುಷನನ್ನು ಕುರಿತು, ರಾಜಕುಮಾರ, ನೀನು ಈಗಲೇ ಹುಂಡಾಸುರನನ್ನು ಸಂಹರಿಸಲು ಹೊರಡುವವನಾಗು. ಅಲ್ಲದೆ ಅಶೋಕ ಸುಂದರಿ ಎಂಬ ಕನ್ಯೆಯು ಆತನಿಗೆ ನೀಡಿದ ಶಾಪದ ಕಾರಣಕ್ಕಾಗಿ ಬಹುದಿನಗಳಿಂದ ಆತನ ಬಂಧನದಲ್ಲಿರುವಳು. ನೀನು ಹುಂಡಾಸುರನನ್ನು ಸಂಹರಿಸಿ ಆಕೆಯನ್ನು ಬಿಡುಗಡೆ ಮಾಡಿಕೊಂಡು ನನ್ನೆದುರಿಗೆ ಅಶೋಕ ಸುಂದರಿಯನ್ನು ವರಿಸುವವನಾಗಿ ನಂತರ ನಿನ್ನ ತಂದೆ ತಾಯಿಯರಲ್ಲಿಗೆ ತೆರಳುವವನಾಗು. ಮಗು, ಧೈರ್ಯವಾಗಿರು. ಇದಕ್ಕೆಲ್ಲವೂ ಆ ಭಗವಂತನಾದ ದತ್ತಾತ್ರೇಯನ ಕೃಪೆಯು ಸದಾ ನಿನ್ನ ಮೇಲಿರುವುದೆಂದು ಆತನನ್ನು ವಶಿಷ್ಠರು ಆಶೀರ್ವದಿಸಿ ಕಳುಹಿಸುವರು. ವಶಿಷ್ಠ ಅರುಂಧತಿಯವರಿಂದ ಆಶೀರ್ವಾದವನ್ನು ಹೊಂದಿದವನಾಗಿ ಆಶ್ರಮದಿಂದ ಹೊರಬಿದ್ದ ನಹುಷನು ಅತ್ರಿನಂದನನನ್ನು ನೆನೆಯುತ್ತಾ, ಹೇ ಸದ್ಗುರುನಾಥನಾದ ದತ್ತನೇ, ನೀನು ನನ್ನನ್ನು ಸರ್ವತೋಮುಖದಿಂದಾಗಿ ರಕ್ಷಿಸಿರುವೆ. ನಾನೀಗ ಹುಂಡಾಸುರನನ್ನು ಸಂಹರಿಸಲು ಹೊರಟಿರುವೆನು. ನನ್ನ ಮೇಲೆ ನಿನ್ನ ಪೂರ್ಣವಾದ ಕೃಪಾದೃಷ್ಟಿಗಿರಲಿ ಎಂದು ದತ್ತನನ್ನು ಸ್ಮರಿಸುತ್ತಾ ನಹುಷನು ದೈತ್ಯ ಹುಂಡಾಸುರನೊಂದಿಗೆ ಯುದ್ಧಕ್ಕಾಗಿ ಹೊರಟನು.
ಅಷ್ಟರಲ್ಲಿ ಆಕಾಶದಿಂದ ಪುಷ್ಪವೃಷ್ಟಿಯಾಗಿ, ನಹುಷನೇ, ನಿನಗೆ ಜಯ ಜಯವಾಗಲಿ, ನಾವೆಲ್ಲರೂ ನಿನಗೆ ಸಹಾಯಾರ್ಥವಾಗಿ ಬರುವೆವು ಎಂದೆನ್ನಲು ಸ್ವತಃ ಇಂದ್ರನು ನಹುಷನಿಗೆ ರಥವನ್ನು ಅಲ್ಲದೆ ಶಸ್ತ್ರಾಸ್ತ್ರಗಳು ಸಹಿತವಾಗಿ ಮಾತಲಿಯನ್ನು ಕರೆದು ಸಾರಥಿಯನ್ನು ನೇಮಿಸಿ ನಹುಷನಲ್ಲಿಗೆ ಕಳುಹಿಸಿದನು. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀ ದತ್ತಾತ್ರೇಯನ ಪೂರ್ಣ ಕೃಪೆಯು ನಹುಷನ ಮೇಲಿರಲು ನಹುಷನಿಗೇನು ಕೊರತೆ? ವೀರಾವೇಶ ತಾಳಿದ ನಹುಷನು ರಥವನ್ನೇರಲು ಮಾತಲಿಯು ಸಾರಥಿಯಾದನು. ರಥವು ನಾಗಾಲೋಟದಿಂದ ಹುಂಡಾಸುರನಿರುವಲ್ಲಿಗೆ ಸಾಗಿತು. ಮೂವತ್ಮೂರು ಕೋಟಿ ದೇವತೆಗಳೆಲ್ಲರೂ ಅವನ ಸಹಾಯಕ್ಕಾಗಿ ನಿಂತರು. ಸ್ವತಃ ಲೀಲಾಮೂರ್ತಿಯಾದ ದತ್ತಾತ್ರೇಯನಂತೂ ನಹುಷನ ಮೇಲೆ ಪೂರ್ಣ ಕೃಪೆ ಬೀರಿದನು. ಅತ್ತ ಈ ಸುದ್ದಿಯನ್ನು ತಿಳಿದಿರುವ ಅಶೋಕ ಸುಂದರಿಯು ಅಶೋಕ ಸುಂದರಿಯು ಧ್ಯಾನದಿಂದ ರಂಭೆಯನ್ನು ಬರಮಾಡಿಕೊಂಡು ನಹುಷನಲ್ಲಿಗೆ ಕಳುಹಿದಳು. ರಂಭೆಯು ನಹುಷನಲ್ಲಿಗೆ ಬಂದು, ಯುವರಾಜನೇ, ಹುಂಡಾಸುರನನ್ನು ಸಂಹಾರ ಮಾಡಿ ಆತನ ಕಾರಾಗೃಹದಲ್ಲಿರುವ ಅಶೋಕ ಸುಂದರಿಯನ್ನು ಬಿಡುಗಡೆ ಮಾಡಿ ನಂತರ ಅವಳನ್ನು ವಿವಾಹವಾಗುವಂತೆ ಕೇಳಿಕೊಳ್ಳಲು ಅವನು ಸಂತಸದಿಂದ ಒಪ್ಪಿದನು. ಆ ಸುದ್ದಿಯನ್ನು ರಂಭೆಯಿಂದ ತಿಳಿದ ಅಶೋಕ ಸುಂದರಿಯು ಆನಂದ ಭರಿತಳಾಗುವಳು. ಅಷ್ಟರಲ್ಲಿ ನಹುಷನು ದೇವತೆಗಳ ಎಲ್ಲ ಸೈನ್ಯ ಸಮೇತವಾಗಿ ಹುಂಡಾಸುರನಿರುವ ನಗರ ದ್ವಾರಕ್ಕೆ ಬಂದು ತಲುಪಿದನು. ಆ ಸುದ್ದಿಯನ್ನು ಗುಪ್ತಚರರಿಂದ ತಿಳಿದ ಹುಂಡಾಸುರನು ಗಡಬಡಿಸಿ ದಂಗಾದನು. ಅಲ್ಲದೆ ಹೆಂಡತಿಯನ್ನು ಕರೆದು ದುರದುರನೆ ನೋಡುತ್ತಾ, ಏ ದುರಾತ್ಮಳೆ, ಏನಿದು, ನಹುಷನನ್ನು ಕೊಂದು ಅಡಿಗೆ ಮಾಡಿಲ್ಲವೇ ಎನ್ನಲು ದೈತ್ಯ ಪತ್ನಿಯು ಥರಥರನೆ ನಡುಗುತ್ತಾ, ನೀವು ಆ ಶಿಶುವನ್ನು ನನ್ನ ಕೈಗೆ ಒಪ್ಪಿಸಿದಾಕ್ಷಣವೇ ತಮ್ಮ ಎದುರಲ್ಲೇ ಆ ದಾಸಿಗೆ ನೀಡಲು ಅವಳು ಆ ಶಿಶುವನ್ನು ಪಾಕಶಾಲೆಗೆ ಒಯ್ದು ಅಡಿಗೆ ಸಿದ್ಧಪಡಿಸಿದಾಗ ಆ ಅಡುಗೆಯು ನಾನೇ ಸ್ವತಃ ತಂದು ನಿಮಗೆ ಬಡಿಸಲಿಲ್ಲವೇ ಎಂದು ವಿಷಯವನ್ನು ವಿಷಯದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ಧೈರ್ಯದಿಂದ ನುಡಿಯಲು ಹುಂಡಾಸುರನು ಇರಲಿ, ಆಮೇಲೆ ಸತ್ಯ ಏನು ಎಂದು ನೋಡಿಕೊಳ್ಳುತ್ತೇನೆ ಎಂದು ಗುಡುಗುತ್ತಾ ತನ್ನೆಲ್ಲ ಸೈನ್ಯದೊಂದಿಗೆ ನಹುಷನ ಮೇಲೆ ಯುದ್ಧಕ್ಕೆ ಹೋಗುವನು. ಆಗ ಎರಡು ಸೈನ್ಯಗಳ ನಡುವೆ ಭೀಕರವಾದ ಕಾಳಗ ನಡೆಯುತ್ತದೆ. ದೇವ ಸೈನ್ಯದ ಎದುರಿಗೆ ದೈತ್ಯ ಸೈನ್ಯವು ಕ್ರಮೇಣವಾಗಿ ನೆಲಕ್ಕೆ ಉರುಳುತ್ತದೆ. ಕೊನೆಗೆ ವೀರನಾದ ನಹುಷನು ವೀರಾವೇಶವನ್ನು ತಾಳಿದವನಾಗಿ ತನ್ನ ರಥದೊಂದಿಗೆ ಹುಂಡಾಸುರನ ಎದುರಿಗೆ ಬಂದು ನಿಲ್ಲುತ್ತಾನೆ. ಅಲ್ಲದೆ ನಹುಷನು ಹುಂಡಾಸುರನನ್ನು ಕುರಿತು, ಹೇ ದುಷ್ಟನೇ, ಅನಾಮಿಕ ಸ್ತ್ರೀ ಕುಲವನ್ನು ವಶವರ್ತಿಯನ್ನಾಗಿ ಮಾಡಿಕೊಂಡು ಸಾಧು ಸಂತರನ್ನು ಪೀಡಿಸುವ ನಿನ್ನಂಥ ದುಷ್ಟರು ಈ ಲೋಕದಲ್ಲಿ ಇನ್ನು ಮೇಲೆ ಇರಬಾರದೆಂದು ನಹುಷನು ಹುಂಡಾಸುರನ ಮೇಲೆ ಏರಿ ಹೋಗಲು ಇಬ್ಬರ ನಡುವೆ ಘನಘೋರ ಕದನವಾಗುತ್ತದೆ. ಯುದ್ಧದಲ್ಲಿ ನಹುಷನಿಂದ ಹುಂಡಾಸುರನ ವಧೆಯಾಗಿ ಹುಂಡಾಸುರನ ದೇಹವು ನೆಲಕ್ಕುರುಳಲು ಆಕಾಶದಲ್ಲಿರುವ ದೇವತೆಗಳಿಂದ ನಹುಷನ ಮೇಲೆ ಹೂಮಳೆಗರೆಯಲ್ಪಡುತ್ತದೆ. ಹೀಗೆ ಹುಂಡಾಸುರನ ವಧೆಯಾದ ಮೇಲೆ ದೇವತೆಗಳ ಸೈನ್ಯವು ಸ್ವರ್ಗ ಸೇರಲು ಇತ್ತ ಅಶೋಕ ಸುಂದರಿಯು ನಹುಷನನ್ನು ಕಂಡು ಕಾಲಿಗೆರಗಿ, ಹೇ ವೀರನೇ, ನಾನು ನನ್ನನ್ನು ನಿನಗರ್ಪಿಸಲು ಕಾತುರಳಾಗಿರುವೆ ಎಂದೆನ್ನಲು ನಹುಷನು ನಾನು ನನ್ನ ಗುರುವಿನ ಆಜ್ಞೆಯನ್ನು ಪಾಲಿಸುವವನಾಗಿರುವುದರಿಂದ ನಡೆಯಿರಿ, ವಶಿಷ್ಠರನ್ನು ಕಾಣಲು ಎಂದು ನುಡಿಯಲು ರಂಭೆಯು ಸಹಿತವಾಗಿ ಎಲ್ಲರೂ ವಶಿಷ್ಠರ ಆಶ್ರಮದತ್ತ ಸಾಗುವರು. ಆಶ್ರಮವನ್ನು ಪ್ರವೇಶಿಸಿ ಎಲ್ಲರೂ ವಶಿಷ್ಠರಿಗೆ ನಮಸ್ಕರಿಸುವರು. ಅಲ್ಲದೆ ನಹುಷನು ವಶಿಷ್ಠರನ್ನು ಕುರಿತು, ಹೇ ತಂದೆಯೇ, ನಿಮ್ಮ ಆಜ್ಞೆಯಂತೆ ದತ್ತನ ಅನುಗ್ರಹದಿಂದ ಯುದ್ಧದಲ್ಲಿ ವಿಜಯಿಯಾಗಿ ಬಂದಿದ್ದೇನೆ ಎನ್ನಲು ಅತ್ತ ಅಶೋಕ ಸುಂದರಿಯು ವಶಿಷ್ಠರಿಗೆ ವಂದಿಸುತ್ತಾ ತನ್ನನ್ನು ನಹುಷನಿಗೆ ಒಪ್ಪಿಸಲು ಪ್ರಾರ್ಥಿಸುವಳು. ಆಗ ವಶಿಷ್ಠರು ನಹುಷನತ್ತ ಮುಗುಳು ನಗೆ ಬೀರುತ್ತಾ, ನಹುಷ, ಅಶೋಕ ಸುಂದರಿಯು ದೋಷರಹಿತಳಾಗಿರುವಳು, ಇವಳನ್ನು ವರಿಸಿ ಮದುವೆಯಾಗು ಎನ್ನಲು ಅವರಿಬ್ಬರ ವಿವಾಹವು ಗಾಂಧರ್ವ ವಿವಾಹದಂತೆ ನಡೆಯುತ್ತದೆ. ನಂತರ ಅವರಿಬ್ಬರನ್ನು ಹರಸುತ್ತಾ, ನೀವಿಬ್ಬರೂ ಈಗ ನಿಮ್ಮ ನಗರಿಗೆ ತೆರಳಬೇಕು, ಅಲ್ಲಿ ಆಯುರಾಜ ಹಾಗೂ ಇಂದುಮತಿಯು ನಿಮಗಾಗಿ ಹಗಲಿರುಳು ದಾರಿ ಕಾಯುತ್ತಿದ್ದಾರೆ ಎಂದೆನ್ನಲು ನವದಂಪತಿಗಳು ಸಾಕು ತಂದೆ ತಾಯಿಗಳು ಹಾಗೂ ಗುರುಶ್ರೇಷ್ಠರಾದ ವಶಿಷ್ಠರಿಗೆ ನಮಿಸಿ ಅವರಿಂದ ಆಶೀರ್ವಾದ ಪಡೆಯುತ್ತಾರೆ. ಅಲ್ಲದೆ ತಾಯಿಯಾದ ಅರುಂಧತಿಯನ್ನು ಕೂಡ ನಮಿಸಿ, ಅಮ್ಮ, ನನ್ನನ್ನು ತಾಯಿಯೇ ಆಗಿ ಸದಾ ರಕ್ಷಿಸುತ್ತಾ ಬಂದಿರುವೆ, ನನಗೀಗ ನಿಮ್ಮನ್ನು ಅಗಲಿ ಹೋಗಲು ಮನಸ್ಸಿಲ್ಲವಾಗಿದೆ ಎಂದು ದುಃಖಿಸುತ್ತಿರಲು ಆಶ್ರಮವಾಸಿಗಳೆಲ್ಲರೂ ಅವರನ್ನು ಸಮಾಧ ಅವರಿಗೆ ಸಮಾಧಾನವನ್ನು ಹೇಳಿ ಅಲ್ಲಿಂದ ಬೀಳ್ಕೊಡುವರು. ಸತಿಯಾದ ಅಶೋಕ ಸುಂದರಿಯೊಂದಿಗೆ ನಹುಷನು ತನ್ನ ನಗರಕ್ಕೆ ಬಂದು ಅರಮನೆಯಲ್ಲಿರುವ ತಂದೆ ತಾಯಿಗೆ ವಂದಿಸುತ್ತಾ ಅವರಿಗೆ ನಡೆದ ಸಂಗತಿಯನ್ನೆಲ್ಲವೂ ವಿವರಿಸುವನು. ಇದೆಲ್ಲವೂ ದತ್ತ ಕೃಪೆಯಿಂದಾಗಿ ಮಗನಾದ ನೀನು ಮತ್ತೆ ನಮ್ಮಲ್ಲಿಗೆ ಬರುವಂತಾಯಿತೆಂದ ತಂದೆಯು ಯುವರಾಜನನ್ನು ಯುವರಾಜನಿಗೆ ವಿಜೃಂಭಣೆಯಿಂದ ರಾಜ್ಯಾಭಿಷೇಕವನ್ನು ಮಾಡಿ ಸತಿಯೊಂದಿಗೆ ವನಕ್ಕೆ ತೆರಳಿ ಅಲ್ಲಿ ತಪಸ್ಸನ್ನಾಚರಿಸಿ ನಂತರ ದತ್ತ ಚರಣದಲ್ಲಿ ಲೀನವಾಗುವರು. ಇತ್ತ ನಹುಷನು ಶ್ರೀ ದತ್ತ ಕೃಪೆಯಿಂದಾಗಿ ಸಹಸ್ರ ಸಹಸ್ರ ಸಂವತ್ಸರಗಳವರೆಗೆ ಸುಖವಾಗಿ ರಾಜ್ಯಭಾರವನ್ನು ನಿರ್ವಹಿಸುತ್ತಾ ಸಶರೀರದಿಂದ ದೈವತ್ವವನ್ನು ಹೊಂದುವನು. ಕೊನೆಗೆ ಅವನು ಕೂಡ ದತ್ತನಲ್ಲಿ ಐಕ್ಯನಾಗುವನು ಎಂಬಲ್ಲಿಗೆ ಆಯುರಾಜ ಹಾಗೂ ನಹುಷನ ಆಖ್ಯಾನದ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದತ್ತ ದೇವ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.